ಹೌದು, ಶ್ರೀ ಮಲ್ಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಎಂಕೆ ಹುಬ್ಬಳ್ಳಿಯ ಇದರ ಆಡಳಿತ ಮಂಡಳಿಯ ಚುನಾವಣೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘದ ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪೆನೆಲಲ್ ಅಭ್ಯರ್ಥಿಯಾದ ನಾನು ಶ್ರೀಮತಿ ಮೀನಾಕ್ಷಿ ಸೂರ್ಯಕಾಂತ್ ನೆಲಗಳಿ, ನನ್ನ ಗುರುತಿನ ಚಿಹ್ನೆ ನಂಬರ್ ಮೂರು, ಕಬ್ಬಿನ ರೈತ. ಈ ಚಿತ್ರಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಹಾರಿಸಿ ತರಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ.
ಈಗಾಗಲೇ ನಾಮಿನೇಷನ್ ಕೂಡ ಮಾಡಿದಿರಿ. ತಮ್ಮ ಗುರಿ ಪ್ಯಾನೆಲನ್ನು ತಮ್ಮ ಗುರುತು ಏನು ಮಾಡಿ ಬಂದಿದೆ ಮೇಡಮ್ ಇವಾಗ?
ನಾನು ಕಬ್ಬು ಬೆಳೆಗಾರ ಹಾಗೂ ಕಾರ್ಖಾನೆಯ ಅಭಿವೃದ್ಧಿ ಪ್ಯಾನಲ್ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆದು.
Okay madam.
ಈಗ ನನ್ನ ಗುರುತು ಬಂದದ್ದು ಕಬ್ಬಿನ ರೈತ.
ಕಬ್ಬಿನ ರೈತ ತಮ್ಮ ಗುರುತು ಬಂದಿದೆ ಮೇಡಮ್.
ಹಾಂ, ನನ್ನ ಗುರುತು ಕಬ್ಬಿನ ರೈತ.
Okay madam.
ನನ್ನ ನಂಬರ್ ಮೂರು ನಂಬರ್ ಇದೆ.
ಮೂರು ನಂಬರ್.
ಮಹಿಳಾ ಒಳಗೆ ಮ ಮಹಿಳಾ ಒಳಗೆ ಮೂರು ನಂಬರ್ ಇದೆ.
ಜೋರಾಗಿ ಹೇಳಿ, ನೇಮ್ ಹೇಳಿ. ಹಾಂ ಮೇಡಮ್.
ನನ್ನ ಗುರುತು ಕಬ್ಬಿನ ರೈತ.
ಓ ಮೇಡಮ್.
ಹಾಂ, ನನ್ನ ಗುರುತಿಗೆ ಹಾಗೂ ನನ್ನ ಗುರುತಿಗೆ ಮತ್ತು ನಮ್ಮ ಪ್ಯಾನಲ್ ಮುಖಾಶನ್ನವ್ರ ಪ್ಯಾನಲ್ ನಮ್ಮದು. ನಮ್ಮ ಪ್ಯಾನಲಿಗೆ ಹದಿನೈದು ಮಂದಿಗೆ ಮತ ಹಾಕಿ ಅತ್ಯದ್ ಅತ್ಯದ್ಭುತವಾದ ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ರೈತ ಸಂಘಕ್ಕೆ ಕೊಡಬೇಕಾಗಿ ತಮ್ಮಲ್ಲಿ ಎಲ್ಲ ಕಳಕಳಿಯ ವಿನಂತಿಯನ್ನು ಮಾಡುತ್ತೇನೆ. ಮತ್ತೊಮ್ಮೆ ಹೇಳುತ್ತೇನೆ, ನನ್ನ ಗುರುತು ಕಬ್ಬಿನ ರೈತ. ಕಬ್ಬಿನ ರೈತ. ಈಗಾಗಲೇ ನಾವು ಹೆಂಗೆ ಇಷ್ಟು ದಿವಸ ಇದ್ದಾಗ ನಾವು ಫ್ಯಾಕ್ಟ್ರಿಯಾಗೆ ಹೆಂಗೆ ನಡೆಸಿದೀವಿ, ಏನು ನಡೆಸಿದೀವಿ ತಮಗೆಲ್ಲ ಗುರ್ತೈತಿ. ನಾವು ಒಂದು ನಿಸ್ವಾರ್ಥ ಸೇವೆ ಮಾಡಿದ್ದೀನಿ. ಈಗೂ ನಮಗೆ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ. ನಮ್ಮ ಎಲ್ಲ ಟೀಮ್, ನಮ್ಮೆಲ್ಲ ಟೀಮ್ ತೊಗೊಂಡು ಹದಿನೈದಕ್ಕೆ ಹದಿನೈದು ಟೀಮ್ ಮತ ಹಾಕಿ ತಮ್ಮ ಅತ್ಯ ಅಮೂಲ್ಯವಾದ ಮತವನ್ನು ಹಾಕಿ ಹದಿನೈದಕ್ಕೆ ಹದಿನೈದು ಟೀಮ್ ಆರಿಸ್ತಿರ್ಬೇಕು. ನನ್ನ ಗುರುತು ಕಬ್ಬಿನ ರೈತ. ನನ್ನ ನಂಬರು ಮೂರು ನಂಬರು.
ಎಷ್ಟನೇ ತಾರೀಕಿದೆ ಮೇಡಮ್ ಎಲೆಕ್ಷನ್?
ಇಪ್ಪತ್ತೆಂಟು ತಾರೀಕಿಗಿದೆ. ತಾವೆಲ್ಲ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟು ತಾರೀಕಿಗೆ ಇದೆ. ತಾವೆಲ್ಲ ರೈತ ಬಾಂಧವರು ಬೆಳಗ್ಗೆ ಎದ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎಂಟು ಗಂಟೆಗೆ ತಾವೆಲ್ಲರೂ ಹಾಜರಿರಬೇಕು. ಬೆಳಗ್ಗೆ ಎಂಟು ಗಂಟೆಗೆ ತಾವೆಲ್ಲ ಹಾಜರಿರ್ಬೇಕು. ಯಾಕಂದ್ರೆ ಎಲ್ಲ ಕಡೆ ಸುತ್ತಲೇ ಇರುವಂಥ ಜನ ಹದಿನೇಳು ಸಾವಿರ ವೋಟಿಂಗ್ ಇದೆ. ಎಲ್ಲ ಸುತ್ತ ಕಡೆದ ಜನ ಬರ್ತಾರೆ. ಅದಕ್ಕಾಗಿ ತಮಗೆ ತಾವೆಲ್ಲ ಏಜ್ ಆದವ್ರು ಇರ್ತೀರಿ, ತಮಗೆಲ್ಲ ಅಲ್ಲಿ ಗಲಾಟೆ ಆಗ್ತೈತಿ. ಅದಕ್ಕೆ ತಾವು ಅತಿ ಬೆಳಗ್ಗೆ ಬೆಳಗ್ಗೆ ಬಂದು ತಮ್ಮ ಮತವನ್ನು ಚಲಾಸ್ರಿ. ತಮ್ಮ ಮತ ಇನ್ನೊಬ್ಬರನ್ನು ಚಲಾಸ್ತಾರಂತ ಅದು ಒಂದಿರ್ತೈತಿ. ತಮ್ಮ ಮತ ವಿನಾಕಾರಣ ಮತ್ತೊಬ್ಬರು ಚಲಾಯಿಸಬಾರ್ದು. ಅದಕ್ಕೆ ತಮ್ಮ ಮತ ನಿಮ್ಮ ಮತ ನೀವೇ ಚ ಚಲಾಸ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ಬಂದು ಮತವನ್ನು ಚಲಾಸ್ರಿ. ನಮ್ಮ ಹದಿನೈದಕ್ಕೆ ಹದಿನೈದು ಟೀಮ್ ಆರಿಸಿ ತೊಗೊಂಡು ಬರ್ರಿ. ಈ ನನ್ನ ಹೆಸರು ಮೀನಾಕ್ಷಿ ನೆಲಗಳಿ. ಇಷ್ಟು ಹೇಳಿ ತಮಗೆ ಅತಿ
ಕಳಕಳಿ.
ಕಳಕಳಿಯ ಕಳಕಳಿಯ ವಿನಂತಿಯನ್ನು ಮಾಡಿ ನಿಮ್ಮೆಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ. ಬಂದು ಮತವನ್ನು ಚಲಾಯಿಸಿ.
ತಮ್ಮ ಗುರುತೇನಂದ್ರೆ ಮೇಡಮ್?
ನನ್ನ ಗುರುತು ಕಬ್ಬಿನ ರೈತ.
ಎಷ್ಟನೇ ನಂಬರ್ ಮೇಡಮ್?
ಮೂರು ನಂಬರ್.
ಮೂರು ನಂಬರ್ಗೆ ತಮ್ಮ ಮತವನ್ನು ಚಲಾಯಿಸಬೇಕಾದ.
ಹಾಂ, ಮೂರು number ಕಬ್ಬಿನ ರೈತ.
Okay, thank you madam.
ಭಾನುವಾರ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ. ಸ್ಥಳ ಶ್ರೀ ಮಲ್ಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆವರಣದಲ್ಲಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಆರಿಸಿ ತರಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ. ವರದಿಗಾರರು ರುದ್ರಪ್ಪ, ಹುಬ್ಳಿ.